ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಒಂದೊಳ್ಳೆ ಇನ್ಫಾರ್ಮೇಷನ್ನ ತೊಗೊಂಬಂದಿದ್ದೀನಿ. ಅವರು ಮಂಗಳೂರಿಂದ ಫೋನ್ ಮಾಡಿದರು. ಅದೇನಂತ ನಾನು ನೆಕ್ಸ್ಟ್ ಇದೇ ವಿಡಿಯೋದಲ್ಲಿ ಕೂಡ ಹೇಳ್ತೀನಿ. ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿದೆ. ನವೀನವ್ರಿಗೆ ಸ್ವಲ್ಪ ಕಾಲು ತುಂಬಾ ಪೇಯ್ನ್ ಆಗ್ತಾಯಿದೆ. ಸೊ ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು, ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು ಮತ್ತು ಬ್ಯಾಂಕಿಗೂ ಕೂಡ ಹೋಗಿ ಬರಬೇಕು. ನನ್ನ ಸ್ವಲ್ಪ ಬ್ಯಾಂಕ್ ಅಕೌಂಟು ಪ್ರಾಬ್ಲಮ್ ಆಗಿದೆ. ಸೊ ಅದಕ್ಕೂ ಸಹ ಹೋಗಿ ಬರಬೇಕು. ಸೊ ಅದಕ್ಕೆ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅವರು ಅಲ್ಲೇ ಅವ್ರ ಆಫೀಸಿಂದ ಹಂಗೆ ಬರ್ತಾರೆ, ಹಂಗೆ ಬರ್ತಾರೆ, ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಅವ್ರು ಯೂನಿಫಾರ್ಮ್ ಚೇಂಜ್ ಮಾಡಬೇಕು ಅಂತಂದರು. ಅದಕ್ಕೆ ಇಲ್ಲಿಗೆ ಬರ್ತಾರೆ, ಒಟ್ಟಿಗೆ ಹೋಗ್ತೀವಿ. ನಂದು ಬ್ಯಾಂಕ್ ಅಕೌಂಟ್ ಏನಾಗಿದೆ ಅಂದರೆ, ಇವಾಗ ಫೋನ್ಪೇ ಮಾಡ್ತಾರೆ ಅಲ್ವಾ, ಫೋನ್ಪೇ ಮಾಡಿದ್ದ ಅಕೌಂಟು ಕರೆಕ್ಟಾಗೆ ಪೇ ಆಗ್ತಾಯಿದೆ, ಕರೆಕ್ಟಾಗಿ ಅಕೌಂಟ್ಗೆ ಬೀಳ್ತಾ ಇದೆ ಅಮೌಂಟು. ಬಟ್ ಇನ್ನೊಂದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಇವಾಗ A T M account, A T ಎಮ್ದು ಏನು ನಂಬರು, ವ್ಯಾಲಿಡಿಟಿ ನಂಬರ್ ಕೊಟ್ಟಿರ್ತಾರಲ್ಲ, ಅದು ಎಕ್ಸ್ಪೈರ್ ಆಗಿ ತುಂಬ ದಿನ ಆಗಿದೆ, ನನಗೆ ಗೊತ್ತೇ ಇಲ್ಲ. ಬಟ್ ಫೋನ್ಪೇದು ಏನು ವರ್ಕ್ ಆಗ್ತಾ ಇತ್ತಲ್ಲ, ಅದಕ್ಕೆ ಸುಮ್ಮನೆ ಇದ್ದೆ, ನನಗೆ ಗೊತ್ತಾಗಿಲ್ಲ. ಸೊ ಈ ಒಂದು ವೀಕಿಂದ ಏನಾಗಿದೆ, ಪೇ ಎಲ್ಲ ಅದಕ್ಕೆ ಕಸ್ಟಮರ್ಸ್ ಎಲ್ಲನೂ ಸಹ ಅದೇನು ಪ್ರೈಮರಿ ಅಕೌಂಟ್ ಅಂತ ಇರುತ್ತಲ್ಲ, ಅದು ನನಗೆ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ, ಎಲ್ಲ ಪ್ರೈಮರಿ ಅಕೌಂಟಿಗೆ ಅಕೌಂಟಿಗೇ ಪೇ ಆಗಿದೆ ಅದು. ಈಗ ನಾನು ಬಿಡಿಸ್ಲಿಕ್ಕೆ ಅಂತ ಹೋದಾಗ ಬರ್ತಾ ಇಲ್ಲ ಅಮೌಂಟು. ಫೋನ್ಪೇ ಮಾಡೋಕ್ಕೆ ಹೋದ್ರೂ ಎಲ್ಲಿ ಹೋದ್ರೂ ಒಂದು ರೂಪಾಯಿನೂ ಪೇ ಆಗ್ತಾಯಿಲ್ಲ ಬೇರೆ ಅಕೌಂಟ್ಗೆ ನನ್ನ ಅಕೌಂಟಿಂದ. ಬಟ್ ಯಾಕೆ ಅಂತ ನೋಡಿದಾಗ ಎ ಟಿ ಎಮ್ದು reset U P I PIN ಅಂತ ಬರ್ತಾಯಿತ್ತು. ಸೊ ಚೇಂಜ್ ಮಾಡೋಣ ಅಂತ ನೋಡಿದಾಗ್ಲೇ ಗೊತ್ತಾಗಿರೋದು ನನಗೆ ಈ ಥರ ವ್ಯಾಲಿಡಿಟಿ ಮುಗ್ದೋಗಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನನಗೆ ಇವಾಗ ಒಂದು ಮೆಟೀರಿಯಲ್ ತರೋಕ್ಕೂ ಒಂದು ರೂಪಾಯಿನೂ ಇವಾಗ ಯಾರು ತಾನೇ ಕ್ಯಾಶ್ ಇಟ್ಕೊಂಬರ್ತಾರೆ, ಎಲ್ಲರೂ ಸಹ ಫೋನ್ಪೇ ಮಾಡ್ತಾರೆ. ಸೊ ಇದೊಂದು ಮಿಸ್ಟೇಕ್ ಆಯಿತು. ಇವಾಗ ಇಲ್ಲಿ ಬೆಂಗಳೂರಲ್ಲಿರುವಂತಹ, ಚಂದಾಪುರದಲ್ಲಿರುವಂತಹ ಗ್ರಾಮೀಣ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿಸಿದ್ರೆ ಚೆಕ್ ಇದ್ದರೆ ಮಾತ್ರ ಅಮೌಂಟ್ ಬಿಡ್ಸೋಕೆ ಬರುತ್ತೆ ಅಂತ ಹೇಳಿದರು. ನಂತರ ನಂದು ಆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಕೌಂಟು ಚೆಕ್ಕು ಕೂಡ ಇಲ್ಲ. ಈಗ ಊರಿಗೆ ಹೋಗಿ ಇದು ಮಾಡಬೇಕು. ಯಾಕೆಂದರೆ ನಮ್ಮದು ಒಂದನೇ ತಾರೀಕು ನಮ್ಮ ಇವಾಗ ಫ್ಯಾಮಿಲಿ ಅಂದಮೇಲೆ ಸ್ವಲ್ಪ ಕಮಿಟ್ಮೆಂಟ್ಗಳಂತೂ ಇದ್ದೇ ಇರುತ್ತೆ. ಸೊ ನನ್ನ ಕಡೆಯಿಂದನೂ ಸ್ವಲ್ಪ ಕಮಿಟ್ಮೆಂಟ್ ಇದೆ, ಅದನ್ನು ನಾನೇ ಕ್ಲಿಯರ್ ಮಾಡಬೇಕು ನನ್ನ ನಾನು ಸ್ವಂತ ದುಡ್ಡಿಂದ. ಸೊ ಅದು ಏನಾಗುತ್ತೋ ಗೊತ್ತಿಲ್ಲ, ಊರಿಗಂತೂ ಹೋಗೋಕ್ಕಾಗಲ್ಲ. ಈಗ ಒಂದು ವೀಕ್ ಫುಲ್ಲು ವರ್ಕ್ ಇರೋದ್ರಿಂದ ಊರಿಗಂತೂ ಹೋಗೋದಕ್ಕಾಗಲ್ಲ. ಸೊ ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ಎಂಬ ಇಲ್ಲಿ ಆಗೋದೇ ಇಲ್ಲ ಅಂತಂದರೆ ಊರಿಗೆ ಹೋಗಿ ಬರಲೇಬೇಕಾಗತ್ತೆ. ಸೊ ಅದೇನು ಇನ್ಫಾರ್ಮೇಷನ್ನು ಅದನ್ನು ಈಗ ನಾನು ಹೇಳ್ತೀನಿ ಏನು ಅಂತ ಹೇಳಿಬಿಟ್ಟು ಅವರು.
ಈಗೇನು ನೋಡ್ತಾ ಇದ್ದೀರಲ್ವ ಮಷೀನು, ಅವರು ಮಂಗಳೂರಿಂದನೇ ಫೋನ್ ಮಾಡಿದ್ದು. ಈ ಮಷೀನು ಸೇಲ್ಗಿದೆ ಅಂತೆ. ಅವ್ರು ತೊಗೊಂಡು ಒಂದೂವರೆ ವರ್ಷ ಆಗಿದೆ, ಚೆನ್ನಾಗಿ ರನ್ ಆಗ್ತಾ ಇದೆ. ವಿತ್ ಮಟೀರಿಯಲ್ ಎಲ್ಲನೂ ಸೇರಿಬಿಟ್ಟು ನಿಮಗೆ ನಾಲ್ಕು ಲಕ್ಷದ ತರ್ಟಿ ತೌಸಂಡ್ ಅಂದರೆ ನಾಲ್ಕು ಲಕ್ಷದ ಮೂವತ್ತು ಸಾವಿರಕ್ಕೆ ನಿಮಗೆ ಸೇಲ್ ಮಾಡ್ತಾ ಇದ್ದಾರೆ. ಅವ್ರು ತೊಗೊಂಡಿದ್ದು ಆರು ಲಕ್ಷಕ್ಕೆ ಇಷ್ಟು ರೇಟ್ಗೆ ಸೇಲ್ ಮಾಡ್ತಾ ಇದ್ದಾರೆ. ಕಂಡೀಷನ್ ಅಂತೂ ತುಂಬಾ ಚೆನ್ನಾಗಿದೆ. ವಿತ್ ಡಿವೈಸ್ ಕೂಡ ಅವರು ಸೇಲ್ ಮಾಡ್ತಾ ಇದ್ದಾರೆ. ಎಲ್ಲನೂ ಎ ಟು ಝೆಡ್ ಮಷಿನ್ದು ಅಂತ ಏನಿದೆಯೋ ಎಲ್ಲನೂ ಸಹ ಸೇಲ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ನೀವು ತೊಗೊಳ್ಬೇಕು ಅಂತ ಇದ್ದರೆ ಒಂದ್ಸಲ ಅವ್ರ ಮೇಲ್ಗಡೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ, ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸಿ ಒಂದು ಸಲ. ಮತ್ತು ನಿಮಗೇನಾದರೂ ಇಷ್ಟ ಆಯ್ತಂದ್ರೆ ಮಾತ್ರ ವಿಚಾರ್ಸೋಕೆ ಹೋಗಿ, ಸುಮ್ಮನೆ ಸುಮ್ಮನೆ ಕಾಲ್ ಮಾಡಿ ಪಾಪ ಅವ್ರಿಗೂ ಕೂಡ ತೊಂದರೆ ಕೊಡೋದು ಬೇಡ. ನೀವೇನಾದರೂ ಇನ್ ಕೇಸ್ ತೊಗೊಳ್ಬೇಕು ಅಂತ ಇದ್ದರೆ, ಆ ಥರ ಇಂಟ್ರೆಸ್ಟ್ ಏನಾದರೂ ಇದ್ದರೆ, ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಏನಾದರೂ, ಬಟ್ ರೆಕೊಮಾ ಮಷಿನ್ನು ಒಳ್ಳೆ ಬ್ರಾಂಡೆಡ್ ಮಷಿನ್ನು ಇರೋ ಮಷಿನ್ಗಳಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ರೆಕೊಮಾ ಮಷಿನ್ನ ಸೇಲ್ ಮಾಡ್ತಾ ಇದ್ದಾರೆ ಅವರು.
ನೋಡಿ, ನಿಮಗೇನಾದರೂ ಇಷ್ಟ ಆದರೆ ವಿಡಿಯೋ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ.
ಫುಲ್ಲು ಏನು ತೊಗೊಂಡಿದ್ರು ವಿತ್ ಡಿವೈಸ್ ಸೇರಿಬಿಟ್ಟು ನಿಮಗೆ ಅದು ಆರು ಲಕ್ಷ ಚ ಕೊಟ್ಟು ತೊಗೊಂಡಿದ್ದಾರೆ ಮಷಿನ್. ಬಟ್ ನಿಮಗೆ ಇವಾಗ ವಿತ್ ಮಟೀರಿಯಲ್ಲು ಎಲ್ಲ ಸೇರಿಬಿಟ್ಟು ನಿಮಗೆ ನಾಲ್ಕು ಲಕ್ಷದ ಐದು ಸಾವಿರಕ್ಕೆ ನಿಮಗೆ ಸೇಲ್ ಮಾಡ್ತಾ ಇದ್ದಾರೆ.
ತರ್ಟಿ ತೌಸಂಡ್.
ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು, ನಿಮಗೆ ಬೇಕು ಅನ್ನೋರು, ಏನಾದರೂ ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಬೇಕು ಬಿಸ್ನೆಸ್ ಅನ್ನೋರು, ಬಟ್ ಮಷಿನ್ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ನಿಮಗೆ ತೊಗೊಳ್ಲೇಬೇಕು, ತೊಗೊಳ್ಳಿ ಅಂತ ಹೇಳ್ತಾ ಇಲ್ಲ. ಒಂದ್ಸಲಿ ನೋಡಿ, ನಿಮಗೇನಾದರೂ ಇಷ್ಟ ಆದರೆ ಅವ್ರ ನಂಬರ್ ಕೂಡ ಇಲ್ಲಿ ಮೇಲ್ಗಡೆ ಡಿಸ್ಪ್ಲೇ ಆಗ್ತಾ ಇದೆ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸಿ, ಮಷಿನ್ ಕಂಡೀಷನ್ ಹೇಗಿದೆ ನೋಡಿ, ವಿಡಿಯೋ ಕಾಲ್ ಮಾಡಿ ನಿಮ್ಗೆ ತಿಳ್ಕೊಂಡು ನೀವು ಆ ಮಷಿನ್ನ ನೀವು ತೊಗೊಳ್ಬೇಕು ಅಂತ ಇದ್ದರೆ ತೊಗೊಳ್ಳಿ. ಚೆನ್ನಾಗಿದೆ, ನನಗೇನೋ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ನೀವೇ ತೊಗೊಳ್ಬೋದಲ್ಲ ಅಂತ ಕಮೆಂಟ್ ಹಾಕಬೇಡಿ. ಆಮೇಲೆ ನಮಗೆ ಬಂದ್ಬಿಟ್ಟು ಮಷಿನ್ದು ಅದರದ್ದು ಸ್ವಲ್ಪ ಇನ್ಫಾರ್ಮೇಷನ್ ಇನ್ನೂ ಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಅಷ್ಟೇನೆ. ಇಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲೇನು ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಇದೇ ಮಷಿನ್ನೇ ಅವ್ರು ಸೇಲಿಗೆ ಕೊಟ್ಟಿರೋದು. ಅಷ್ಟು ಮಟೀರಿಯಲ್ನು ಸಹ ನಿಮಗೆ ಕೊಡ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದವರು ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ಒಂದ್ಸರಿ ವಿಡಿಯೋ ಕಾಲ್ ಮಾಡಿ ನೀವು ಮಷಿನ್ ನೋಡಿ, ಮಷಿನ್ ಕಂಡೀಷನ್ ಹೇಗಿದೆ ತಿಳ್ಕೊಳ್ಳಿ. ಅದ್ರ ಬಿಲ್ ಸಮೇತನೂ ನಾನು ಬಿಲ್ ಕೂಡ ನಾನು ಆ್ಯಡ್ ಮಾಡ್ತೀನಿ, ಇದರಲ್ಲಿ ನೋಡ್ಬೋದು. ಅದ್ರದ್ದು ಬಿಲ್ಲು ಎಲ್ಲನೂ ಕಳಿಸಿದ್ದಾರೆ ಅವರು, ನನಗೆ ಆ್ಯಡ್ ಮಾಡ್ತೀನಿ. ಸೊ ನೋಡಿ, ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡಿ.
ಮಷಿನ್ ಕಂಡೀಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು ಅವರು. ಈ ಮಷಿನ್ ಫೋಟೋ ಕೂಡ ಕಳಿಸಿದ್ದಾರೆ. ಹಾಗೆ ಪೆನ್ ಡ್ರೈವ್ದು ಅವ್ರದ್ದೇನು ಪೆನ್ ಡ್ರೈವ್ ಡಿಸ್ಕ್ ಕೊಟ್ಟಿರ್ತಾರೋ ಅದನ್ನು ಕೂಡ ಕಳಿಸಿದ್ದಾರೆ. ಮತ್ತು ವಿತ್ ಡಿವೈಸ್ ಕೂಡ ಅವರು ತೊಗೊಂಡಿದ್ದಾರೆ. ಮತ್ತು ಅದರ ಫ್ರೇಮು, ಅದರದ್ದು ಏನೇನಿದೆಯೋ ಮತ್ತು ಸರ್ಟಿಫಿಕೇಟ್ ಕೂಡ ಹಾಗೆ ಇದೆ, ನೋಡ್ತಾ ಇರ್ಬೋದು ನೀವು. ಇದನ್ನು ಕೂಡ ವಿತ್ ಬಿಲ್ ಕೂಡ ಕಳಿಸಿದ್ದಾರೆ ಅವರು. ಅದ್ರದ್ದು ಮಷಿನ್ದು ಏನು ಡಿವೈಸ್ ಕೊಟ್ಟಿದ್ದಾರೋ ಅದನ್ನೆಲ್ಲನೂ ಸಹ ಕಳಿಸಿದ್ದಾರೆ. ನಾವು ಮತ್ತೆ ಚಂದಾಪುರ ಅಂದರೆ ನವೀನ್ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿತ್ತಲ್ಲ, ಅವ್ರನ್ನ ಕರ್ಕೊಂಡು ರಿಟರ್ನ್ ಬಂದ್ವಿ. ಯಾಕೆಂದರೆ ಆಲ್ರೆಡಿ ಅಪಾಯಿಂಟ್ಮೆಂಟ್ ಫುಲ್ಲು ಬುಕ್ ಆಗಿದ್ವು. ನಾಳೆನೇ ಸರ್ ಸಿಗೋದು ನಿಮಗೆ ಅಂತ ಹೇಳಿದ್ರು. ನಾವು ಹೋಗಿದ್ದು ಶ್ರೀ ಸಾಯಿ ಹಾಸ್ಪಿಟಲಲ್ಲಿ ಧನಂಜಯ ರೆಡ್ಡಿ ಸರ್ ಡಾಕ್ಟ್ರ್ ಹತ್ರ ಹೋಗಿದ್ವು ನಾವು. ತುಂಬಾ ಚೆನ್ನಾಗಿ ನೋಡ್ತಾರೆ.
ಅವ್ರ ಹತ್ರ ಹೋಗಿದ್ವಿ, ಬಟ್ ಅಪಾಯಿಂಟ್ಮೆಂಟ್ ಇರಲಿಲ್ಲ. ಅವರು ನಾಳೆನೇ ಬರ್ರಿ ಅಂತ ಹೇಳಿದ್ರು. ಸೊ ನಾವು ನಾಳೆಗೇ ಸೆವೆಂತು ನಮಗೆ ಸಿಕ್ಕಿದ್ದು. ಅಲ್ಲಿಂದ ಸ್ವಲ್ಪ ಐಟಮ್ ತೊಗೊಬೇಕಿತ್ತು ಮನೆಗೆ. ಅಲ್ಲಿಂದ ಅಂಗಡಿಗೆ ಹೋಗ್ಬಿಟ್ಟು ಮನೆಗೆ ಸ್ವಲ್ಪ ಐಟಮ್ಸ್ಗಳನ್ನ ತೊಗೊಂಬಿಟ್ಟು ಬಂದ್ವಿ. ಅಂದರೆ ಇಲ್ಲಿ ಕೆಳಗಡೆ ಮನೆಗೇನೋ ಇದೆ, ಬಟ್ ಮೇಲ್ಗಡೆ ರೂಮಲ್ಲಿ ಸ್ವಲ್ಪ ಐಟಮ್ಗಳು ಬೇಕಿತ್ತು. ಅಲ್ಲಿಂದ ತೊಗೊಂಡು ಮನೆಗೆ ಬಂದ್ವಿ ನಾವು. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮತ್ತೆ ವರ್ಕ್ನ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಚಂದಾಪುರದಲ್ಲಿ ಗೋಲಿ ಸೋಡಾ ಸಿಗುತ್ತೆ. ಅಲ್ಲಿ ಅದು ಅವರು ಎಷ್ಟು ದಿನದಿಂದ ಅವರು ಅದೇ ಕೆಲಸನೇ ಮಾಡ್ತಾಯಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ನವೀನ್ ಅವ್ರಿಗೆ ಅಲ್ಲಿ ಮೆಸ್ ಊಟ ಆಗಿರೋದ್ರಿಂದ ಅವ್ರ ಆಫೀಸಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಯಾಕಂದರೆ ಎಲ್ಲ ಅಡುಗೆನಲ್ಲೂ ಸ್ವಲ್ಪ ಸೋಡಾ ಮಿಕ್ಸ್ ಮಾಡ್ತಾರಲ್ವಾಗ, ಅದಕ್ಕೋಸ್ಕರ.
ಅಲ್ಲಿ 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 ಹೇಳು ಅವ್ರಿಗೆ ಏನು ಮಾಡಿದ್ರು? ಬೆಂಕಿ ಇಟ್ರಾ? ಎಲ್ಲಿ ಇಡ್ತು? ಯಾರಿಟ್ರು? ಯಾರಿಟ್ರು? ಹ್ಞೂ, ಅದೇ ಕಡ್ಡಿಪಟ್ಟಣ ಗೀರ್ತಾ ಇದೀಯಾ? ಯಾರಿಟ್ರು? ಎಲ್ಲಿಗಿಟ್ರು? ಯಾರಿಟ್ರಮ್ಮ? ಅವಳೇನು ಹೇಳ್ತಾಳೆ, ಅರ್ಥ ಆಗ್ತಿಲ್ಲ. Welcome back. ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಬಟ್ ಅವ್ರದ್ದು ಪ್ರಾಬ್ಲಮ್ ಏನು ಅಂತಂದರೆ, ಅವ್ರದ್ದು ಕಾಲಲ್ಲಿ ಗಂಟು ಗಂಟು ಥರ ಆಗಿದೆ. ಸೊ ಅದಕ್ಕೇನೆ ಸಾಕ್ಸ್ ಏನೋ ಕೊಟ್ಟಿದ್ದಾರೆ. ಮತ್ತು ಬ್ಯಾಕ್ ಅಲ್ಲಿ ಬ್ಯಾಕ್ ಬೆನ್ನು ಸೊಂಟ ಹತ್ರ ಕೆಳಗಡೆ ಒಂದು ನರ ಪ್ರೆಸ್ ಆಗ್ತಾ ಇದೆಯಂತೆ. ಸೊ ಅದಕ್ಕೆ ಅದು ಪ್ರಾಬ್ಲಮ್ ಆಗ್ತಾ ಇರೋದು ಅಂತ ಹೇಳಿದ್ರು. ತುಂಬ ಜನ ಕೇಳ್ತಾ ಇದ್ರು, ನೀವು ಜರಿ ಯೂಸ್ ಮಾಡ್ತೀರಾ ನಿಮ್ಮ ಮಷಿನ್ಗೆ ಅಂತ ಹೇಳ್ಬಿಟ್ಟು. ಸೊ ಈಗ ಯೂಸ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನಾನು ಜರಿ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾರೆ ನಿಮ್ಮ ಮಷಿನ್ಗೆ ಜರಿ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಇದು ಕಾಪರ್ ಶೇಡಲ್ಲಿ ಜರಿ ಯೂಸ್ ಮಾಡ್ತಾ ಇರೋದು. ಸೊ ಇಲ್ಲಿ ನೋಡ್ಬೋದು, ಇದನ್ನೇ ಜರಿ ಯೂಸ್ ಮಾಡ್ತಾ ಇರೋದು. ನಾನು ಆವತ್ತೇ ತೋರಿಸಿದೆ ನಿಮಗೆ. ಅದು ಕಾ ಇದು ಕಿರಣ್ ಬ್ರ್ಯಾಂಡ್ದು ನಾವು ಜಾಸ್ತಿ ಯೂಸ್ ಮಾಡೋದು ಜರಿ ಥ್ರೆಡ್ಡು. ಯಾಕೆ ಅಂತಂದರೆ ತುಂಬಾ ಈ ಮಷಿನ್ಗೆ ಅಂದರೆ ಗಟ್ಟಿ ಜರಿ ರಫ್ ಆಗಿದ್ದರೆ ಯೂಸ್ ಆಗಲ್ಲ, ಬೇಗನೆ ಕಟ್ಟಾಗಿಬಿಡುತ್ತೆ. ಸೊ ಇದು ಬಂದ್ಬಿಟ್ಟು ಕಿರಣ್ ಬ್ರ್ಯಾಂಡ್ದು ಏನು ಅಂತಂದರೆ ಸ್ವಲ್ಪ ಸ್ಮೂತಾಗಿರುತ್ತೆ, ಜಾಸ್ತಿ ಗಟ್ಟಿನೂ ಇರುತ್ತೆ, ಬಟ್ ರಫ್ ಇರಲ್ಲ. ನಿಮಗೆ ಇದು ಮುಟ್ಟಿದ್ರೆ ಗೊತ್ತಾಗುತ್ತಲ್ವ ನಿಮಗೆ ರಫ್ ಹೆಂಗಿರುತ್ತೆ ಜರಿ ಆ ಥರದ್ದು, ಆ ಥರ ನೀವು ಸೆನ್ಸ್ ಗೊತ್ತಾಗುತ್ತಲ್ವ. ಸೊ ಅದ್ರ ಮೇಲೆ ಡಿಪೆಂಡೆಡ್ ನೀವು ನೋಡಿ ತೊಗೊಬೇಕು ಜರಿ ಥ್ರೆಡ್ನ. ಇಲ್ಲಿ ನೋಡ್ಬೋದು, ಇಲ್ಲೇನು ಡ್ರಾ ಕಾಣಿಸ್ತಾ ಇದೀವಲ್ಲ ಡಿಸೈನ್ ನಿಮಗೆ, ಇದಷ್ಟು ಸಹ ಜರಿನಲ್ಲೇ ರನ್ ಆಗಿರೋದು, ಒಂದು ಸಲ ಸಮೇತ ಕಟ್ಟಾಗಲ್ಲ. ಸೊ ಏನಕ್ಕೆ ಕಟ್ಟಾಗಲ್ಲ ಅಂತಂದರೆ ನೀವು ನಾರ್ಮಲ್ ಥ್ರೆಡ್ಡಿಗೆ ಇಡೋ ಅಷ್ಟು ಸ್ಪೀಡನ್ನ ಜರಿ ಥ್ರೆಡ್ ಹಾಕಬೇಕಾದ್ರೆ ಹಾಕಬೇಡಿ. ಜರಿ ಥ್ರೆಡ್ ಹಾಕಬೇಕಾದ್ರೆ ಜಸ್ಟ್ ಫೋರ್ ಹಂಡ್ರೆಡ್ಗೆ ಇಟ್ಬಿಟ್ಟು ರನ್ ಮಾಡಿ, ಆವಾಗ ಜರಿ ಕಟ್ಟಾಗಲ್ಲ. ಸೊ ಇಷ್ಟು ಕೂಡ ರನ್ ಆಗಿದೆ, ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಇಷ್ಟು ಕೂಡ ರನ್ ಆಗಿದೆ, ಒನ್ ಟೈಮ್ ಸಹ ಕಟ್ಟಾಗಲ್ಲ. ಸೊ ನೋಡ್ತಾ ಇರ್ಬೋದು ನೀವು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಆರೆಂಜು ಮತ್ತು ಕಾಪರ್ ಇರೋದ್ರಿಂದ ಅಷ್ಟೊಂದು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಜರಿ ನಿಮಗೆ. ಸೊ ಶೈನಿಂಗ್ ಗೊತ್ತಾಗುತ್ತಲ್ಲ ನಿಮಗೆ ಜರಿ ಥ್ರೆಡ್ ಎಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು.
ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್. ಇದು ಫುಲ್ ಆದಮೇಲೆ ತೋರಿಸ್ತೀನಿ ನಿಮಗೆ. ನವೀನ್ ಅವ್ರು ಕೆಳಗಡೆ ಹೋಗಿದ್ದಾರೆ. ಇದಿಷ್ಟು ಸಹ ಜರಿ ಥ್ರೆಡ್ಡಿಂದು ಇನ್ಫಾರ್ಮೇಷನ್. ತುಂಬ ಜನ ಕೇಳ್ತೀರಾ ನಿಮ್ಮ ಮಷಿನ್ಗೆ ಜರಿ ಥ್ರೆಡ್ ಯೂಸ್ ಮಾಡ್ತೀರಾ ಅಂತ. ಸೊ ಇಲ್ಲಿ ಇಟ್ಬಿಟ್ಟು ಇಲ್ಲಿಂದ ಇಷ್ಟು ಪ್ಲೇಸ್ ಒಂದು ಆರಿಂದ ಆರು ಸೆಂಟಿಮೀಟ್ರ್ ಒಂದು ಆರು ಇಂಚಷ್ಟು ಜಾಗ ಬಿಟ್ಬಿಟ್ಟು ಇಲ್ಲಿಂದ ಮೇಲ್ಗಡೆ ತೊಗೊಂಡು ಸ್ಟ್ರೈಟ್ ಮತ್ತು ನಾರ್ಮಲ್ ಯಾವ ಥರ ರನ್ ಆಗುತ್ತೋ ನಿಮಗೆ ಆ ಥರ ದಾರ ಹಾಕ್ಬಿಟ್ಟು ರನ್ ಕೊಡಬೇಕು. ಸೊ ಇಷ್ಟೇನೆ. ಮತ್ತು ಇಲ್ಲಿ ಒಂದು ಇವತ್ತು ಡೆಲಿವರಿ ಕೊಡಬೇಕು, ಪಾಪ ಅವರು ಕಾಲ್ ಮಾಡಿದರು, ಬಟ್ ನಾವು ಹಾಸ್ಪಿಟಲಲ್ಲಿ ಇದ್ದೀವಿ ಅಂತ ಹೇಳಿದ್ದಕ್ಕೆ ಅವರು ಏನೂ ಹೇಳಿಲ್ಲ. ಸರಿ ಬಂದಮೇಲೆ ಕಾಲ್ ಮಾಡಿ ಅಕ್ಕ ಅಂತ ಹೇಳಿದ್ರು. ನಿಮ್ಗೆ ತೋರಿಸ್ತೀನಿ ಡಿಸೈನು. ಸೊ ಈ ಸ್ಯಾರಿದು ಬ್ಲೌಸ್, ಈ ಸ್ಯಾರಿಗೆ ಇದು ಬ್ಲೌಸು ಬಂದಿದೆ. ಸೊ ಇದು ಇದು ಒಬ್ರದ್ದೇ ಕಸ್ಟಮರ್ದು. ಈ ಸ್ಯಾರಿಗೆ ಇದು ಸ್ಯಾರಿ ನಂಗೆ ತುಂಬ ಇಷ್ಟ ಆಯಿತು ಹೇಳ್ಬೇಕು ಅಂತಂದರೆ. ಚೆನ್ನಾಗಿದೆ. Yellow dark yellow colour sari, pink, but ಈ ಥರ ಚೆಕ್ಸ್ ಸ್ಯಾರಿನಲ್ಲಿ ನಂಗೆ ತುಂಬ ಇಷ್ಟ ಹೇಳ್ಬೇಕು ಅಂತಂದರೆ. ಸೊ ಇದರಲ್ಲಿ ಈ ಡಿಸೈನ್ ತೋರಿಸ್ತೀನಿ ಫುಲ್ ಕಂಪ್ಲೀಟಾಗಿ ಡಿಸೈನ್ ನಿಮಗೆ. ಫಸ್ಟ್ ಬ್ಲೌಸ್ ಬಂದು ಇದು ಇದು ನಾರ್ಮಲ್ಲು ಇವ್ರದ್ದು ಎಷ್ಟು ಚಿಕ್ಕದಿದೆ ಅಂದರೆ ಬ್ಲೌಸು ತುಂಬ ಚಿಕ್ಕದಿದೆ, ಬಟ್ ನೆಕ್ ಬಂದ್ಬಿಟ್ಟು ನಾರ್ಮಲ್ ನೆಕ್ ಸೈಜೇ ಇದೆ ಹೇಳ್ಬೇಕು ಅಂತಂದರೆ. ಇದು ಬಂದ್ಬಿಟ್ಟು ಈ ಥರ ಫ್ಲವರ್ ಡಿಸೈನ್ ಬಂದೈತೆ. ಇದಕ್ಕೆ ನಾವು extra stone chain, ball chain ಬೇಕಾದರೂ ಆ್ಯಡ್ ಮಾಡ್ಬೋದು. ನಾನು ಇಲ್ಲಿ ಜಸ್ಟು ಕ್ಲಾತ್ ಫುಲ್ಲು ಎಳ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಬಾಲ್ ಚೈನ್ ಮಾತ್ರನೇ ಹಾಕಿರೋದು. ಬಟ್ ಇದು ಸ್ಯಾರಿ ಕಲರ್ ಲೈಟ್ ಕಲರ್ ಇದೆ, ಅಷ್ಟೊಂದು ಕ್ಯಾಮ್ರಾದಲ್ಲಿ ಕರೆಕ್ಟಾಗಿ ಕಾಣಿಸಲ್ಲ, ಬಟ್ ಡೈರೆಕ್ಟಾಗಿ ನೋಡಿದ್ರೆ ಎಡ್ಡಿಂಗ್ ಹೊಡೆಯುತ್ತೆ ಡಿಸೈನು. ಈ ಥರ ಬಂದಿದೆ. ಕಾಪರ್ ಶೇಡು ಮಿಕ್ಸ್ ಬಂದಿದೆ, ಕಾಪರ್ ಜರಿ ಥ್ರೆಡ್ ಯೂಸ್ ಆಗಿದೆ ಇದರಲ್ಲಿ. ಸ್ಲೀವ್ಸ್ಗೆ ಬಂದ್ಬಿಟ್ಟು ಈ ಥರ ಡಿಸೈನು ಈ ಥರ ಬಂದಿದೆ ಡಿಸೈನು. ಇದು ನಾರ್ಮಲ್ ನೆಕ್ ಲೈನ್ ಬಂದ್ಬಿಟ್ಟು ಫ್ರಂಟು ಮತ್ತು ಬ್ಯಾಕು ನಾರ್ಮಲ್ಲು ಎಲ್ಲ ಒಂದೇ ಥರ ಇರುತ್ತೆ ಇದು. ಸೊ ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ನಾವು ಫೈವ್ ಹಂಡ್ರೆಡ್ ತೊಗೊಳ್ತೀವಿ. ಸ್ಟಿಚಿಂಗ್ ಪ್ರೈಸ್ ಬಿಟ್ಟು ಸ್ಟಿಚಿಂಗ್ಗೆ ಟೂ ಫಿಫ್ಟಿ ಎಕ್ಸ್ಟ್ರಾ ಆಗುತ್ತೆ. ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್. ಸೊ ಇದ್ರ ಇವ್ರು ಕೊಟ್ಟಿರೋ ಮೆಜರ್ಮೆಂಟು ಬ್ಲೌಸ್ ಕೂಡ ಚೆನ್ನಾಗಿದೆ. ಇವ್ರು ಕೊಟ್ಟಿರೋ ಮೆಜರ್ಮೆಂಟು ಬ್ಲೌಸು ಇದು ಮ್ಯಾನ್ಯುಯಲ್ ಮಷಿನ್, ಕಂಪ್ಯೂಟರೈಸ್ಡ್ ಮಷಿನಲ್ಲಿ ವರ್ಕ್ ಆಗ್ಸಿರೋದಲ್ಲ ಇದು. ಇದು ಮ್ಯಾನ್ಯುಯಲ್ ಮಷಿನಲ್ಲಿ ವರ್ಕ್ ಆಗ್ಸಿರೋದು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಡಿಸೈನು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇನೆ ಈ ಡಿಸೈನು. ಮತ್ತು ಸ್ಲೀವ್ಸಿಗೆ ಬಂದ್ಬಿಟ್ಟು ಅವರು ಈ ಥರ ವರ್ಕ್ ಮಾಡಿಸಿದ್ದಾರೆ. ಸೊ ಇದರಲ್ಲೇ ಒಂದು ಶೇಡ್ ಕಾಣಿಸ್ತಾ ಇದೆ, ಬಟ್ ಕ್ಯಾಮ್ರಾದಲ್ಲೇ ಒಂದು ಶೇಡ್ ಕಾಣಿಸ್ತಾ ಇದೆ. ಇದರಲ್ಲಿ ಇದು ಗ್ರೀನ್ ಕಲರ್ ಕಾಣಿಸ್ತಾ ಇದೆ, ಅದರಲ್ಲಿ ಒಂಥರ ಡಾರ್ಕ್ ಕಲರ್ ಕಾಣಿಸ್ತಾ ಇದೆ. ಸೊ ಈ ಥರ ಇದೆ ಮೆಜರ್ಮೆಂಟ್ ಬ್ಲೌಸ್ ಇವ್ರದ್ದು. ಸೊ ಇದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇನೆ.
ಸೆಕೆಂಡ್ ಒನ್ ಬ್ಲೌಸ್ ಬಂದು ಈ ಬ್ಲೌಸು. ಇದು ಆಲ್ಮೋಸ್ಟ್ ನಾನು ವರ್ಕ್ ಸ್ಟಾರ್ಟ್ ಮಾಡಿದಾಗಿಂದನೂ ಅವ್ರು ನನ್ನ ಹತ್ರನೇ ಕೊಡ್ತಾ ಇರೋದು ವರ್ಕ್ಗೆ. ಸೊ ಇದು ಡಿಸೈನ್ ಬಂದ್ಬಿಟ್ಟು ಈ ಥರ ಇದು ಅಲ್ಲ, ಆಲ್ಮೋಸ್ಟ್ ಹಳೆ ವಿಡಿಯೋದಲ್ಲಿ ನೋಡಿದರೆ ಗೊತ್ತಿರುತ್ತೆ. ಇದು ಫುಲ್ ಡಿಸೈನ್ ಕೂಡ ತೋರಿಸಿದ್ದೀನಿ ನಿಮಗೆ. ಇದು ಸೇಮ್ you ಶೇಪಲ್ಲಿದೆ, ನಿಮ್ಗೆ ಹತ್ತಿರದಿಂದನೇ ತೋರಿಸ್ತೀನಿ ನೋಡಿ. ಇದು ಕಲರ್ ಕಾಂಬಿನೇಷನ್ ಇಲ್ಲ ಹೇಳ್ಬೇಕು ಅಂತಂದರೆ ಇದ್ರ ಸ್ಯಾರಿ ಬಂದ್ಬಿಟ್ಟು ಈ ಥರ ಇದೆ. ಇದ್ರ ಕಲರ್ ಕಾಂಬಿನೇಷನ್ ಸೇಮ್ ಇದೇ ಥರ ಬಂದಿರೋದ್ರಿಂದ ಅಷ್ಟೊಂದು ಹೈಲೈಟ್ ಆಗ್ತಾ ಇಲ್ಲ. ಕಲರ್ ಕಾಂಬಿನೇಷನ್ ಏನಾದರೂ ನೀವು ಕಾಂಟ್ರಾಸ್ಟಾಗಿ ಯೂಸ್ ಮಾಡ್ತೀನಿ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಬಟ್ ಇದು ಸ್ಲೀವ್ಸಿಗೆ ಜಸ್ಟ್ ಒಂದು ಬಾರ್ಡ್ರ್ ಲೈನ್ ಬಂದಿತ್ತು. ಸೊ ಈ ಬಾರ್ಡ್ರು ತುಂಬಾ ಚೆನ್ನಾಗಿತ್ತು. ಬಟ್ ಇದು ತೆಗೆದ್ಬಿಟ್ರೆ ಈ ಬ್ಲೌಸ್ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ ನಾನು ಬಾರ್ಡ್ರ್ ಬಿಟ್ಟು ಬಾರ್ಡ್ರ್ ಮೇಲ್ಗಡೆ ವರ್ಕ್ ಹಾಕಿದ್ದೀನಿ. ಮತ್ತು ಇಲ್ಲಿ ಮೇಲ್ಗಡೆ ಒಂದು ಬುಟ್ಟ ಕೊಟ್ಟಿದ್ದೀನಿ. ಸೊ ಇದು ಇದು ಕೂಡ ಬುಟ್ಟ ಬಂದ್ಬಿಟ್ಟು ಈ ಬ್ಲೌಸಲ್ಲಿ ಏನು ಬಂದಿರಲಿಲ್ಲ, ಸಪ್ರೇಟಾಗಿ ನಾವು ಬೇರೆ ಡಿಸೈನ್ದು ತೊಗೊಂಡ್ಬಿಟ್ಟು ಇದಕ್ಕೆ ಹಾಕಿರೋ ಅಂಥದ್ದು. ಬಟ್ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ಬೋದು. ಸೊ ಇದು ಡಿಸೈನ್ ಪ್ರೈಸ್ ಬಂದ್ಬಿಟ್ಟು ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ಪ್ರೈಸ್ ಮಾಡ್ತೀವಿ ನಾವು. ಯಾಕೆಂದರೆ ಇದು ಫ್ರಂಟು ಬ್ಯಾಕು ಅಷ್ಟೇ ಆದರೆ ಫೈವ್ ಫಿಫ್ಟಿಗೆ ಓಕೆ ಮಾಡ್ತೀವಿ. ಬಟ್ ಇದು ಬಂದ್ಬಿಟ್ಟು ಇದು ಮೇಲ್ಗಡೆ ಬುಟ್ಟನೂ ಬಂದಿದೆ, ಇದಕ್ಕೆ ಸ್ವಲ್ಪ ದೊಡ್ಡದಾಗಿದೆ ಇದು ಬುಟ್ಟ, ನೋಡಿದ್ರೆ ಗೊತ್ತಾಗುತ್ತಲ್ಲ ನಿಮಗೆ. ಸೊ ಅದಕ್ಕೋಸ್ಕರ ಇದಕ್ಕೆ ಸಿಕ್ಸ್ ಹಂಡ್ರೆಡ್ ರುಪೀಸ್ನ ಪ್ರೈಸ್ನ ಮಾ ತೊಗೊಳ್ತೀವಿ ನಾವು. ಬಟ್ ಇದು ಏನಂದರೆ ಬ್ರಾಡ್ ಕೂಡ ಸ್ವಲ್ಪ ಇದು ಡಿಸೈನ್ ಸ್ವಲ್ಪ ದೊಡ್ಡದಾಗಿದೆ, ಅದಕ್ಕೋಸ್ಕರ ಇದು ಸ್ಟಿಚಿಂಗ್ ಪ್ರೈಸ್ ಬಂದುಬಿಟ್ಟು ಟೂ ಫಿಫ್ಟಿ ರುಪೀಸ್ನ ಪ್ರೈಸ್ನ ಮಾಡ್ತೀವಿ. ಬಟ್ ಡಿಸೈನ್ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀವಿ. ಸೊ ಇವರು ಮೆಜರ್ಮೆಂಟ್ ಬ್ಲೌಸ್ ಸಮೇತ ಇದನ್ನು ನಾನು ತೋರಿಸಿರ್ಲಿಲ್ಲ, ಯಾಕೆಂದರೆ ಇದು ಬ್ಲೌಸು ಹಾಕಿದಾಗ ನಾನು ವೀಡಿಯೋನೇ ಮಾಡ್ತಾ ಇರಲಿಲ್ಲ. ಸೊ ಇದಕ್ಕೆ ನಾನು ಹೇಳ್ಬೇಕಂದ್ರೆ ಲೂಫ್ ಹಾಕಿಲ್ಲ, ಇದು ಕ್ಲಾತ್ ಕೂಡ ಉಳ್ದಿಲ್ಲ ನನಗೆ, ರೆಡಿಮೇಡ್ ಹಾಕೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಇದು ಕೂಡ ನಾವೇನೇ ಹಾಕಿ ಕೊಟ್ಟಿದ್ದ ವರ್ಕು ಫೈವ್ ಹಂಡ್ರೆಡ್ ರೇಂಜ್ಗೆ. ಇದು ಕೂಡ ಅಷ್ಟೇ ಆರೆಂಜ್ ಫುಲ್ಲು ಡಾರ್ಕ್ ಆರೆಂಜಲ್ಲಿದೆ, ಬಟ್ ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಕಲರ್ ಕಾಣಿಸ್ತಾ ಇದೆ. ಸ್ಲೀವ್ಸ್ಗೆ ಈ ಥರ ಬುಟ್ಟ ಬಂದಿದೆ, ಈ ಥರ ಬಾರ್ಡ್ರ್ ಲೈನು ವಿತ್ ಬುಟ್ಟ ಬಂದಿದೆ. ಮತ್ತು ಈ ಥರ ನೆಕ್ ಲೈನು ಫ್ರಂಟ್ ಮತ್ತು ಬ್ಯಾಕು ಸೇಮ್ ನೆಕ್ ಲೈನೇ ಬರುತ್ತೆ. ಜಸ್ಟು ಬಾಲ್ ಚೈನ್ ಮಷೀನಲ್ಲೇ ಹಾಕಿರೋದು. ಇದು ಬಾಲ್ ಚೈನ್ ಏನಕ್ಕೆ ಅಂದರೆ ನಾನು ಫಸ್ಟ್ ಟೈಮ್ ಹಾಕಿರೋ ಅಂತಹ ಬಾಲ್ ಚೈನ್ ಇದು. ಫಸ್ಟ್ ಬ್ಲೌಸು ಹಾಕಿದ್ದೆ ನಾನು, ಒಂದು ಬ್ಲೌಸ್ಗೂ ಟ್ರೈ ಮಾಡಿರಲಿಲ್ಲ ನಾನು ಬಾಲ್ ಚೈನ್ ಮಷೀನಲ್ಲಿ. ನೋಡೋಣ ಅಂತ ಹೇಳ್ಬಿಟ್ಟು ಈ ಬ್ಲೌಸ್ಗೆ ಫಸ್ಟ್ ನಾನು ಹಾಕಿದ್ದು. ಸೊ ಚೆನ್ನಾಗಿ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ನಾನು ಆಲ್ಮೋಸ್ಟ್ ಅವಾಗಿಂದ ಇಲ್ಲಿವರೆಗೂ ಸ್ಟೋನ್ ಚೈನ್ ಬಾಲ್ ಚೈನ್ ಎಲ್ಲನೂ ಸಹ ಮಷೀನಲ್ಲೇ ಹಾಕ್ತಾ ಇರೋದು. ಸೊ ಇದು ನಾನು ಫಸ್ಟ್ ಬ್ಲೌಸ್ಗೆ ಬಾಲ್ ಚೈನ್ ಮಷೀನಲ್ಲಿ ಹಾಕಿದ್ದು. ಎಲ್ಲ ಫಸ್ಟಿಗೆಲ್ಲ ನಾನು ಬರೀ ಪೇಸ್ಟ್ ಮಾಡ್ತಾಯಿದ್ದೆ ಫ್ಯಾಬ್ರಿಕ್ ಗ್ಲೂನಲ್ಲಿ. ಈ ಬ್ಲೌಸ್ಗೆ ಹಾಕಿದ ಮೇಲೇ ಚೆನ್ನಾಗಿ ಬಂತು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದು ಎಲ್ಲನೂ ಹಾಕೋದಕ್ಕೆ.
ಸೊ ಇದು ನಾನು ಸ್ಟಿಚ್ ಮಾಡಿರೋಂತಹ ಬ್ಲೌಸು, ನನಗೆ ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಸೊ ಇಷ್ಟು ಇವತ್ತು ಇದನ್ನು ಕೊರಿಯರ್ ಮಾಡಬೇಕು. ಮತ್ತು ಇನ್ನೂ ಇದ್ದಾವೆ, ಅದು ಡಿಸೈನ್ಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ತೋರ್ಸೋಕ್ಕಾಗಲ್ಲ, ಇನ್ನೂ ಫಿನಿಶ್ ಆಗಿಲ್ಲ ಅದು. ಸೊ ಇದಿಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ಡಿಸೈನ್ ಜೊತೆ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಹಾಗೆ ಜರಿದು ಏನು ಇನ್ಫಾರ್ಮೇಷನ್ ಕೇಳಿದ್ರು ಆ ಜರಿ ಕೂಡ ಇನ್ಫಾರ್ಮೇಷನ್ ಸಿಕ್ತು ಅಂತ ಅಂದ್ಕೊಳ್ತೀನಿ. ಸೊ ಇನ್ನು ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವೀಡಿಯೋನ ನೀವು ಬೇಗನೆ ನೋಡ್ಬೋದು.